ಹಾಯ್ ಹೇಳ್ರಲ್ಲ.
ಹಾಯ್ ಜನರೇ,
ಬನ್ನಿ ಜನರೇ ನೀವು.
ಆಮೇಲೆ
ಬನ್ನಿ ಜನರೇ, ಈ ಪ್ಲೇಸ್ ತುಂಬಾ ಉಪಯುಕ್ತವಾಗಿದೆ. ಗಾಳಿ ನೀರು ಎಲ್ಲ ಅನುಕೂಲಕರವಾಗಿದೆ. ಬರ್ಬೋದು ನೀವು. ಕೆಳಗಡೆ ನಂಬರ್ ಮೆನ್ಷನ್ ಮಾಡ್ತೀವಿ, ಬರ್ರಿ.
ಹೇಳ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Few moments later.
ಆರೋಗ್ಯ ಒಳ್ಳೆ ಆರೋಗ್ಯ.
ಟವಲ್ ಗುರು ನೆಲಕ್ಕೆ ಹಾಕ್ಬರೋ, ಟವಲ್ ಗುರು ಸುತ್ತ ಇಕ್ಕಣ.
ಹಾಂ, ಟವಲ್ ಹಾಕಿ ಹೇಳ್ತೀನಿ ನಾನು, ಅಡೆಗೆ ಹಾಕಂಗೆ ಜಸ್ಟ್ ಅಷ್ಟೇ ಸಾಕು.
ಏ ಹಂಗಲ್ವಲೇ, ಆಸಲೆ ಆಸ
ಹಂಗಲ್ಲ ಕಣೋ, ಹಾಸ್ಬೇಕು.
ಸುಡ್ದಿರೋ ಚೆನ್ನಾಗಿತ್ತು ಗುರು, ಇಲ್ಲ ನೆಲ ಮುಂದೆ ತೆಗಿತ್ತು.
ಸುರಿಬೇಕು, ಸುರೀರಿ.
ಗಾಳಿಗೆಲ್ಲ ಹೋಯ್ತಾ
ಇರಲ್ಲ ಕಣಲೆ, ಅದಕ್ಕೆ ಹಂಗೆ ಮಾಡಿದ್ದು.
ಈ ಪಾಯಿಂಟ್ ಮಾಡ್ದಾಯ್ತು. ನಾವು ತಲೆ ದುಡ್ಡು ಮಾಡಿದ್ರೆ ಸಾಕಾಗಿ ಗಾಳಿಗೆಲ್ಲ ಹೋಗ್ತಾ ಕೇಳೋದಿಲ್ಲ.
ನೋಡಿ ಸ್ನೇಹಿತರೆ, ಇಂಥ ದುರ್ಗಮ ಹಾದಿ ನಾವು ಎಂದೂ ಟ್ರಕ್ಕಿಂಗ್ ಮಾಡಿಲ್ಲ. ಅಲ್ಲಿಂದ ಇಲ್ಲಿಗೆ ಹೆಲ್ಪ್ ತಗೊಂಡು ಈ ರೂಟ ಹಿಂಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manju Aladamara. ಎಲ್ಲರೂ ಕೂಡ Manju Aladamara ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಒಂದು ಆವೆಕಟ್ಟೆ ಅಂತೇಳಿ ಒಂದು ಊರಿಗೆ ಟ್ರಕ್ಕಿಂಗ್ ಮಾಡ್ತಾಯಿದ್ದೀವಿ. ಆ ಟ್ರಕ್ಕಿಂಗ್ ಹೆಂಗಿರುತ್ತೆ, ಎಷ್ಟು ಮಜವಾಗಿರುತ್ತೆ, ಮತ್ತು ನನ್ನೊಟ್ಟಿಗೆ ಇನ್ನೂ ನಾಲ್ಕು ಜನ ಇದ್ದಾರೆ. ನೀನು ವಿಡಿಯೋ ನೋಡ್ತಾ ನೋಡ್ತಾ ತುಂಬ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಆ ಜರ್ನಿ ಹೆಂಗಿರುತ್ತೆ, ಮಾತುಕತೆಗಳೆಲ್ಲ ನಿಮಗೆ ತೋರ್ಸ್ಕೊಂಡು ಕೊಡ್ತೀನಿ, ಬನ್ನಿ. ನಾವು ಹೋಗ್ತಿರೋ ದಾರಿಗೆ ಯಾವುದೇ ಥರ ದಾರಿ ಇಲ್ಲ, ನಾವೇ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಿರೋದು ದಾರಿನ. ಏ ಹಂಗೆ ನೀವೆಲ್ಲ ಪರಿಚಯ ಮಾಡ್ಕೊಬೇಕಪ್ಪ ಹೋಗ್ತಾ ಹೋಗ್ತಾ ಒಬ್ಬೊಬ್ಬರೇ. ನೋಡಿ ಸ್ನೇಹಿತರೆ, ದಾರಿ ಗೀರಿ ಏನಿಲ್ಲ, ಹೋಗ್ತಾ ಇದ್ದೀವಿ ಹಿಂಗೆ. ಬರಲೇ ಹುಷಾರ ಬರ ಹಿಂದಕ್ಕೆ. ಹಾಂ, ಇದು ಕಿಂಡಿ, ಕಿಂಡಿ ಒಳಗೆ ತೂರ್ದಂಗೆ ಐತಪ್ಪ ಈ ಜಾಗ ಒಳ್ಳೆ ಕಿಂಡಿ ಕಿಂಡಿ ನೋಡಿ, ನೀರಲ್ಲಿ ಜಿನುಗ್ತಾ ಐತಿ ಇಲ್ಲಿ. ಕಿಂಡಿ ಒಳಗೆ ತೂರಿ ಹೋಗ್ತಾ ಇದ್ದೇವೆ ನೋಡಿ. ಈಗ ಬತ್ತಾನೆ ಬತ್ತಾನೆ ಬತ್ತಾನೆ, ಬಂದ ಬಂದ ತೂರಿ. ಹಾಂ, ನಗೊಳ್ಟ ಕಾಡು ಹಿಂಗೆ ಇನ್ನೂ ಮ್ಯಾಗ ಬೆಟ್ಟಕ್ಕೆ ಬರೋದಿದೆ, ಹೋಗ್ತಾ ಇರ್ ಒಂದು ಊರು ಕಾಣ್ತಾ ಇದೆ, ಅಲ್ಲಿಂದ ನಡ್ಕೊಂಡು ಬೆಟ್ಟಕ್ಕೆ ಬಂದಿರೋದು. ವಿಹಂಗಮ ನೋಟ ನೋಡಿ ಹೇಗೆ ಕಾಣ್ತಾ ಇದೆ ಇಲ್ಲೆಲ್ಲ. ಏನೋ ಗಿಡ ತೋರಿಸ್ತಂತೆ, ಯಾವ ಗಿಡನಾ? ಹಾಂ ಹಾಂ, ನಮ್ಮ ಕಾರ್ತಿಕ್ ಅವರು ಕರೀತಾರೆ. ಅದು ಯಾವ ಜಾಗ ನೋಡಿ, ಯಾವ್ದಾ ಇದೇನಾ? ಒಳ ಇದೇನು ಇದೆ ಹಿಂಗೆ? ಒಂದು ವರ್ಷ ಬಿಟ್ಟು ಕಾಯಿ ಬಿಡ್ತಾವ. ಹೆಂಗಿರುತ್ತೆ ಟೇಸ್ಟು? ನೆಕ್ಸ್ಟ್ ಲೆವೆಲ್ ಟೇಸ್ಟಾ? ನೀನು ತಿಂದಿದ್ಯಾ? ಹಾಂ ನೋಡಿ ಸ್ನೇಹಿತರೆ, ಹಿಂಗೆ ಬೆಟ್ಟದ ಮ್ಯಾಕೆ ಹೋಗಿ ಅಲ್ಲಿ ನವೋದಯ ಶಾಲೆ ಇದೆ, ಅಲ್ಲಿಂದ ಆವೆಕಟ್ಟೆಗೆ ನಡ್ಕೊಂಡು ಹೋಗೋದು. ನೋಡಿ ಬ್ಯೂಟಿಫುಲ್ ಆಗಿದೆ.
ನೋಡಿ ಇಲ್ಲೆಲ್ಲ ದನಗಳು ಮೇಯ್ಸಕ್ಕೆ ಬರ್ತಾರೆ. ಚಿರತೆ ಇದೆಯಂತೆ ಇಲ್ಲಿ.
ಮುಚ್ಕೊಂಬಾರಲ್ಲ ನೋಡ್ರಿ.
ಲೇ ನಿನ್ನ ಹೆಸ್ರು ಹೇಳ.
ನಮ್ಮ ಹೆಸರು ಕೋಟೆಗೌಡ ಅಂತ ಹೇಳಿ.
ಹಾಂ, ನಿನ್ನ ಹೆಸ್ರು ಹೇಳ.
ಕ್ರಿಟಿಕಲ್ ಕಾರ್ತಿ ಕಾಮಿಡಿ ಕಿಂಗ್
ಅಕ್ಕ
Congratulation brother, congratulation. Okay.
ಹೆಸ್ರ? ಹಾಂ, ಇಷ್ಟು ಜನ ಸೇರ್ಕೊಂಡು ಒಂದು ಟ್ರಕ್ಕಿಂಗ್ ಮಾಡ್ತಾಯಿದ್ದೀವಿ. ಹಾಂ, ಸಾಕಾಗಿದೆ.
on the way two kilometre
ಏನು ಹೇಳಕ್ಕೆ ಇಷ್ಟಪಡ್ತೀಯಪ್ಪ, ಹೆಂಗಿದೆ ಜರ್ನಿ?
ಜರ್ನಿ ಸೂಪರ್ ಇದೆ ಬ್ರೋ.
ಹಾಂ, ಆಮೇಲೆ?
ಇಸ್ಕೋ
ಇನ್ನು ಮುಂದೆ ಹೋದ್ರೆ ಇನ್ನೂ ಚೆನ್ನಾಗಿರ್ತದೆ.
ಹಾಂ, ನಿಮ್ದು ಯಾವೂರು?
ಖುಷಿಯಾಗಿ ಇಷ್ಟಪಡ್ತೀವಪ್ಪ ನಾವು. ನಮ್ಮ ಕಾಯಿಮನಹಳ್ಳಿ ಅಂತ.
ಎಲ್ಲಿ ಬರುತ್ತೆ?
ಇಲ್ಲೇ ಕೆಳಗೆ.
ಕೇಳ ಬರುತ್ತೆ.
ಮದ್ಗಿರಿ ಪಕ್ಕ.
ಬರೀ ಇಂಥದೆಯಾ.
ಸಖತ್ತಾಗಿರ್ತಾವ ನೀರು. ಏಯಪ್ಪ, ಎಲ್ಲೆಲ್ಲೆಲ್ಲ ಎಲ್ಲ ಏನು ಮಾಡ್ತೀನಿ, ಹೆಂಗ ನೀರು?
ನಂತರ
ಯಾವ
ಏ ಐಸಾಗ ಗುರು ನೀರು.
ಜನರೇ ನೀರು ಹೆಂಗಿದೆ ಗೊತ್ತಾ? ನ್ಯಾಚುರಲ್ ಫಿಲ್ಟರ್ ನೀರನ್ನ ಮೀರಿಸ್ತೇವೆ ಇವು.
ಹಾಂ,
ನೋಡ್ರಿ, ಈ ತರ ಬರ್ತಾ ಐತೆ.
ಪ್ಯೂರ್ ಪ್ಯೂರ್ ವಾಟ್ರ್ ಇದೆ ಹಂಗಾರೆ.
ನೀವು ಪ್ಯೂರ್ ವಾಟರ್ ಇದೆ.
ಆಯುರ್ವೇದಿಕ್ ಎಲ್ಲ ಅಂಶಗಳೆಲ್ಲ ಇದಾವೆ ಹಂಗಾರೆ ಇದ್ರಾಗೆ.
ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು ನೀವು.
ನೀರ್ ಕುಡಿತೀವಿ ನಾವು.
ಹಾಂ ನೋಡಿ ಸ್ನೇಹಿತರೆ, ಏ ಸಖತ್ ಪ್ಯೂರ್ ಆಗಿದೆ.
ಹೆಂಗೆ ಹೇಳಿದ್ರೆ ನೀವು ಬೇಕಾದ್ರೆ
ಹಾಂ ಹಾಂ, ಹಾಕಣ ಹಾಕಣ.
ಬಾಯ್ ಹಾಕ್ಲೇನಾ?
ಈ ನಂಬರ್ಗೆ ಬುಕ್ ಮಾಡಿ ನೀವು ನೀರು ಬೇಕಾದ್ರೆ ಕಳಿಸ್ತೀವಿ ನಾವು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸಖತ್ತು
ಏನ್ ಮಾಡ್ತೀರ?
ನೀರ್ ಕುಡಿಬೇಕಲ್ಲ ನಮಗೂ, ನಾನ್ ಕುಡಿತೀನಿ ಇವಾಗ.
ಬಾಯ ಕುಡಿಬೇಕು ಅದೇ.
ಭಯ ಕೊಟ್ರೆ ಮಜಾ ಅಂತೆ.
ಓ
ಈ ಈಗ ಕುಡಿಬೇಕಲ್ಲ.
ಹಂಗೆ ಕುಡಿಬೇಕು.
ನೀರು ಸಖತ್ತಾಗಿದಾವಪ್ಪ. ಸೌಂಡ್ ಹೆಂಗೆ ಬರ್ತಲ್ವಾ ಅಕ್ಕ? ಈಗ ನಮ್ಮ ಹುಡುಗ.
ಅಲ್ಲಿ ಜೂಮ್ ಹಾಕ ಇವಾಗ ಹೆಂಗ
ಸ್ನೇಹಿತರೆ, ಬ್ಯೂಟಿಫುಲ್ ವೆದರು ನೋಡಿ ಹೆಂಗೆ ಕಾಣ್ತಾ ಇದೆ. ಮಳೆ ಬತ್ತೈತೆ, ಹಾಗೆ ನಾವು ಕೂಡ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀವಿ. ಇಲ್ಲಿ ನೀರು ಹರಿತಾ ಇರೋದು. ಹಿಂಗೆ ಹಸಿ ಹತ್ತಿ ಮ್ಯಾಕ್ ಹೋಗ್ಬೇಕೀಗ ನೋಡಿ. ಈ ನೀರು ಕುಡಿದ್ಬಿಟ್ರೆ ಯಾವ ಕಾಯಿಲೆ ಗೀಲೆ ಏನು ಬರಲ್ಲ. ಬೆಟ್ಟದ ಮೇಲಿಂದ ಹರ್ಕೊ ಬರ್ತಿರೋ ನೀರಿದು ನೋಡಿ ಸ್ನೇಹಿತರೆ. ಈಗ ನೋಡಿ, ಈ ನೀರು ಕುಡಿದ್ಬಿಟ್ಟು ನಿಮಗೆ ಟೇಸ್ಟ್ ಹೇಳ್ತೀನಿ ಹೆಂಗಿದೆ ಅಂತ ಹೇಳಿ. ಪ್ಯೂರಾಗೈದೆ ನೀರು, ತಂಪಾಗೈದೆ ನೀರು, ಕೋಲ್ಡ್ ಇದ್ದಾವೆ. ಯಾವ ಫ್ರಿಡ್ಜಿಕ್ಕರು ಈ ನೀರಲ್ಲ. ಇನ್ನೊಂದೇನೆಂದರೆ ಫಿಲ್ಟರ್ ನೀರಿಗಿಂತ ನೀರು ಸೂಪರ್ ಆಗಿದೆ ಇವು. ಆಹಾ ಹಾ, ಅದ್ಭುತ. ಮೇ ಬಿ ನಮ್ಮ ಅದೃಷ್ಟ ಅನ್ಸುತ್ತೆ, ಒಳ್ಳೆ ಅದ್ಭುತವಾದ ಟೈಮಲ್ಲಿ ಟ್ರೆಕ್ಕಿಂಗ್ ಮಾಡಿದ್ದೀವಿ. ಮಳೆ ಬರ್ತೈತೆ, ಸಖತ್ತಾಗಿದೆ.
ನೀರು ಹಲವಾರು ಬೇರುಗಳಿಂದ ಔಷಧಿಗೆ ಇದು ಉಪಯುಕ್ತವಾಗಿವೆ. ನೀರು ನೆಕ್ಸ್ಟ್ ಲೆವೆಲ್ ಆಗಿವೆ. ನೀವು ಈ ನಂಬರ್ಗೆ ಮೆಸೇಜ್ ಮಾಡಿದರೆ ನೀರು ಕೂಡ ಪಾರ್ಸಲ್ ಕಳಿಸ್ಬೋದು ನಾವು.
ಹಾಂ, ಇದನ್ನು ಬಿಸ್ನೆಸ್ ಮಾಡೋಣ ಅಂತೀಯಾ?
ಹ್ಞೂ, ಮಾಡ್ಬೋದಲ್ಲ.
ಆಲ್ರೆಡಿ ಬಿಸ್ನೆಸ್ ಆಗಿದೆ ವಾಟ್ರು.
ಹ್ಞೂ,
ಯಾರೋ ಅದು? ಹೇ.
ಇದು ನ್ಯಾಚುರಲ್ ವಾಸ್ತು ಅಂತ ಮಾಡ್ಬೇಕಷ್ಟೇ.
ಮಾಡ್ಬೋದು ಮಾಡ್ಬೋದು.
ಹಾಂ,
ಇಲ್ಲ, ಜನರಿಗೆ ಒಳ್ಳೆ ಆರೋಗ್ಯ ಕೊಡ್ಬೋದು.
ಏನು ಸೊರ್ರೆ ಕಡ್ದಾಗೈತಪ್ಪ ಈ ಬೆಟ್ಟವು
ಹೆಚ್ಚಿನ ಸಂಪರ್ಕಕ್ಕಾಗಿ ನಂಬರ್
ನೋಡ್ರಿ. ಆಲೆ ಎರಡು ಲೀಟ್ರ್ ಇಟ್ಕೊಳ ನೀರ, ಎರಡು ಲೀಟ್ರ್ ಇಟ್ಕೊಳ ನಾಲೆ.
ನೋಡಿ. ನಮ್ದು ಬಿಸಿಲಿ ನೀರೆಲ್ಲ ಹುಡುಗ ಅಡ್ಜಸ್ಟ್ ಮಾಡ್ಕೊಂಡಿದ್ದೇನೆ.
ಹಾಂ,
ಪ್ಲೇಸು
ಅಲ್ಲಿ ನೀವು ಮುಚ್ಚಿ ನೋಡ್ತಾ ಇರ್ಬೋದು ಮುಚ್ಚಾಕಿ ಅಂತೇಳಿ. ನಮ್ಮ ಪ್ರೊಟೆಕ್ಷನ್ಗೆ ಅಷ್ಟೇ, ಇನ್ನೇನ್ಕೂ ಅಲ್ಲ ಅದು. ಬೇಲಿ ಗೀಲಿ ಬಂದರೆ ಆದ್ದರಿಂದಾಗಿ ಆ ಥರ ತಂದಿರೋದು ನೋಡ್ರಿ.
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್.
ಹತ್ತದವ್ರು ಬೆಟ್ಟ ಹತ್ತಿದ್ದಾರೆ ಮ್ಯಾಕೆಲ್ಲ, ನಾವು ಹತ್ತೋಗೋಣ ಬನ್ನಿ.
ತಂಗಾಳಿ ಬೀಸಿ ಬರದೆ, ಸೌಗಂಧ ಸುಖವ ತರದೆ, ಚಿಗುರಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ.
ಶಾಲೆ ಅಂತ ಇದು ಒಂದು ಹಾಸ್ಟೆಲ್ ಇದೆ.
ಓಕೆ,
ಹುಡುಗರಿಗೆ ಒಳ್ಳೆ ಅನುಕೂಲಕರವಾಗಿದೆ. ನಾವು ಗಾಳಿ ವಾತಾವರಣ ಎಲ್ಲ ಇದೆ ಇಲ್ಲಿ.
ಹಾಂ ಹಾಂ, ಸೂಪರ್.
ಒಳ್ಳೆ ಊಟ ತಿಂಡಿ ಎಲ್ಲ ಕೊಡ್ತಾರೆ. ಎಕ್ಸರ್ಸೈಸ್ಗೂ ಒಳ್ಳೆ ಎಲ್ಲ ಇವೆ ಇಲ್ಲಿ ಐಟಮ್ಸ್ಗಳಲ್ಲಿ ಬರ್ಬೋದು ಇಲ್ಲಿ.
ನಿನ್ನ ಕಾಲೇಜ್ ಇಲ್ಲೇ ಹಾಕ್ಬಿಡೋಣ ಮತ್ತೆ.
ಹ್ಞೂ, ಹಾಕ್ಬೋದು ಇಲ್ಲಿ.
ಹಾಂ, ನಿನ್ನೂ ಸೇರಿಸ್ಬೋದಾ?
ಹ್ಞೂ, ನಮೂನೆ ಸೇರಿಸ್ಬೋದು. ಒಳ್ಳೆ ಎಜುಕೇಷನ್ ಇದೆ ಇಲ್ಲಿ, ಮಾಡ್ಬೋದು.
ಹಾಂ, ಹಂಗೆ ಏನಪ್ಪ, ಬೇರೆ ಕಡೆ ಒಳ್ಳೆ ಎಜುಕೇಷನ್ ಇಲ್ವಾ?
ಹ್ಞೂ, ಮಾಡ್ಬೋದು. ಬೇರೆ ಕಡೆ ಇಲ್ಲ, ನೇಚರ್ ಇಲ್ಲ ಬೇರೆ ಕಡೆ ಎಲ್ಲ.
ನೇಚರ್ಲಿದೆ ಅಲ್ಲಿ ಒಳ್ಳೆ ಶಿಕ್ಷಣ ಅಂತೀಯ,
ಹಾಂ, ಎಲ್ಲಿ ಇರ್ತೈತೆ ಅಲ್ಲಿ,
ಹಂಗೆ ಏನಪ್ಪ.
ಪ್ರಕೃತಿ ಎಲ್ಲಿರುತ್ತೆ ಅಲ್ಲಿ.
ಸೂಪರ್. ಅಣ್ಣ, ಇದು ಯಾವೂರು? ಯಾವೂರು? ಯಾವುದು? ಕೆ ಸಿ ರಪ್ಪ. ಓಕೆ, ಎಷ್ಟು ಮನೆ ಅಣ್ಣ ಇಲ್ಲಿ? ಎಂಬತ್ತು ಮನೆ ಇದಾವ? ಓಹೋ ಹೋ ಹೋ. ಹ್ಞೂ, ಏನು ಬೆಳೆ ಹಾಕಿದ್ದೀರಣ್ಣ? ಹಾಂ, ಆಮೇಲೆ ಅಷ್ಟೇನಾ? ಹ್ಞೂ, ಸರಿ ಅಣ್ಣ, ಆಯ್ತು, ಓಕೆ. ಅಣ್ಣ, ಅಲ್ಲಿ ಕಾಂದ್ರಿ ಚಿಕ್ಕಮದ್ಗಿರಿ ಅಲ್ವಾ ಅದು? ಅದು ಅದು ಬೆಟ್ಟ ಅದು.
ಅದು ಮಧುಗಿರಿ ಬೆಟ್ಟ, ಅದು ಏಕಶಿಲಾ ಬೆಟ್ಟ ಅದು.
ಏ, ಏಕಶಿಲ ಬೆಟ್ಟ ಅಲ್ವಲ್ಲಿ? ಒಳ್ಳೆ ವೆದರ್ ಐತಲ್ವ ಈ ಕಡೆ ಎಲ್ಲ. ಹಾಂ, ರೋಡಿಗೆ ಬಂದಿದ್ದೀವಿ.
ಜನರ ಕೊನೆಗೂ ಮೊರಾರ್ಜಿ ಶಾಲೆನ ತಲುಪಿದ್ದೀವಿ.
ಮೊರಾರ್ಜಿ ವಸತಿ ಶಾಲೆ ಆಂಗ್ಲ, ಇದು ಇಂಗ್ಲೀಷ್ ಮೀಡಿಯಮ್ ಕಣಪ್ಪ ಇದು.
ಇಲ್ಲಿ ಎಂಟ್ರಿ ಕೊಡ್ ಎಂಟ್ರಿ ಕೊಡ್ತಾರೆ ಹಂಗ ಇಲ್ಲಿ ನೋಡ್ಬೇಕು ನೀವು.
ಹಾಂ,
ಅಲ್ಲಿ ಗೇಟ್ ಹಾಕ್ತವ್ರೆ.
ಕೊಪ್ಪಾಚಾರಿ ರೊಪ್ಪ ಇದು, ಕುಪ್ಪಾಚಾರಿ ರೊಪ್ಪ.
ಕೇಸಿರಪ್ಪ.
ಹ್ಞೂ, ಬಿಡ.
ಸ್ನೇಹಿತರೆ, ಇದು ಆವೆಕಟ್ಟೆ ಅಂತೇಳಿ ಇದು ಈ ಕಡೆ ನೋಡ್ತಾ ಇರೋ ಊರು. ಇಲ್ಲಿ ಒಂದು ಸಿಹಿ ನೀರಿನ ಬಾವಿ ಇದೆಯಂತೆ. ಆ ಬಾವಿ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಿದ್ರೆ ಸಿಹಿ ನೀರನ್ನ ಟೇಸ್ಟ್ ಮಾಡೋಣ. ನಾವು ಮತ್ತೆ ಹಿಂದಿನ ಕಾಲಕ್ಕೆ ಹೋಗ್ತಾ ಇದ್ದೀವಿ. ನೀರು ಸೇದುವ,
ಈಗಿನ ಕಾಲದಿಂದ ವಿಡಿಯೋ ಮಾಡೋದು ಸೈಕಲ್
ಹಾಂ, ಹೆಂಗೆ ನೀರು ಸೇದ್ತಿದ್ರು ಅಂತೇಳಿ.
ಮಾಡು.
ಆಗ ಇವಾಗೆಲ್ಲ ಇದು ನಶಿಸಿ ಹೋಗಿದೆ. ಇಂಥ ಕಾಲದಲ್ಲೂ ಕೂಡ ಈ ಆವೆಕಟ್ಟೆ ಜನಗಳು ಇದೇ ಬಾವಿ ನೀರು ಕುಡಿತಾವ್ರಂತಪ್ಪ ಇವತ್ತಿಗೂ. ಹಂಗಾರೆ ಯಾರ ಮನೆಗೂ ಫಿಲ್ಟರ್ ಗಿಲ್ಟ್ರ್ ಅವೆಲ್ಲ ಏನಿಲ್ಲ, ಇದೇ ನೀರೇನೆ.
ಎಲ್ಲರೂ ಇದನ್ನೇ ಕುಡಿಯೋದು ನೀರು.
ಎಷ್ಟನೇ ಮರ್ತಿ ಹೆಂಗ್ ಫೀಲಿಂಗ್ ಹೆಂಗ್ ಅನಿಸ್ತಾ ಇದೆ
ತುಂಬಾ ಚೆನ್ನಾಗಿದೆ,
ಈ ಥರ
ನೀರು ಟೇಸ್ಟ್ ಹೇಗಿದೆ?
ಚೆನ್ನಾಗಿದೆ. ನೀರು ಟೇಸ್ಟ್ ತಗದೈತಲ್ಲ.
ನೀರು ಸೇದೋದು? ನಾನು ದೇವರಣೆ ನೋಡೇ ಇಲ್ಲ ಎಲ್ಲೂ.
ಹುಡುಗರಿಗೆ ಹೆಲ್ಪ್ ಮಾಡಿರಲ್ಲ, ಹುಡುಗರಿಗೆ ಹೆಲ್ಪ್
ಇದೇ ಫಸ್ಟ್ ಟೈಮ್, ನಾನಿದೆ ಫಸ್ಟ್ ಟೈಮ್ ಸೇರಿದ್ದು.
ಹಾಂ
ಮಾಡಿದ್ರಲ್ಲ, ಏನು ಅನಿಸ್ತಾ ಇದೆ ನಿಮ್ಮಲ್ಲಿ ಭಾವನೆ?
ತುಂಬಾ ಚೆನ್ನಾಗಿದೆ,
ಹಾಂ ಹಾಂ ಸೂಪರಪ್ಪ.
ಫಸ್ಟ್ ಟೈಮ್.
ಹೆಲ್ಪ್ ಮಾಡಿದ್ರು ಹುಡುಗರಿಗೆ.
ಈ ಬೆಟ್ಟದಿಂದ ಒಳ್ಳೆ ಸ್ಟೋರ್ ಆಗ್ಬಿಟ್ಟು ಒಳ್ಳೆ ನೀರಲ್ವ ಇದು? ಫಿಲ್ಟ್ರಿಗಿಂತ ಅಲ್ವಾ? ಫಿಲ್ಟ್ರ್ ಯಾವ ಲೆಕ್ಕ ಇದ್ರ ಮುಂದೆ?
ಸ ಸ ನ ನ ನ ನ ರೇ ಹೇಳು ನೀ ಯಾರೇ.
ಒಂದು ಬಕೆಟ್ ಗಟ್ಟಲೆ ನೀರೇ
ಹೆಂಗಿದೆ ನೀರು?
ಮಸ್ತ್ ನೀರ್ ಮಾತ್ರ.
ಹಿಡ್ಕೊಂಡ್ಬರ್ತಾರೆ ಇಲ್ಲಿ.
ಏ ಸಾಕತ್ತಪ್ಪ. ಮತ್ತೆ
ಏಯ್ ಸಖತ್ತಾಗ ದೊಣೆ ದೊಣೆ ನೀರಿದ್ದಂಗ ಅವ.
ಚೆನ್ನಾಗವ ನೋಡಿ, ಇವರು ಯೂಟ್ಯೂಬ್ ಚಾನಲ್ ಇದೆ, ಇವರು ನೀರನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಹಾ ಸೂಪರ್.
ಹ್ಞೂ
ನೀನ್ ನೋಡ ಕುಡಿಯ ಕಟ
ಇವಾಗ
ನೀರಲ್ಲಿ ಹಲವಾರು ಪೌಷ್ಟಿಕಾಂಶಗಳೆಲ್ಲ ಇದ್ದಾವೆ, ಲವಣಾಂಶಗಳಿವೆ ಈ ನೀರಲ್ಲಿ,
ಲವಣಾಂಶಗಳಿದ್ದಾವೆ.
ನೀರಿನ ಅಂಶ ಎಲ್ಲ ಸೇರೈತೆ.
ಎಲ್ಲ ಸೇರಿವೆ. ಇದು ಜೋಬ್ ನೀರು ಬೆಟ್ಟ ಗುಡ್ಡಗಳಿಂದ.
ಜೋಬ್ ನೀರು ಅಂತ ಹೇಳ.
ಓಪನ್ ಮಾಡಿದ್ದೀವಿ ಈಗ.
ಹಾಂ ಹಾಂ ಇನ್ನೂ ಜೋರಾಗಿ ಅರ್ಧ ಎಲ್ಲ ಹೊಲ್ಟೋಗ್ತಾವೆ ಇವಾಗ ಆರಿ.
ಎಲ್ಲೂ ಹೋಗಲ್ಲ ನಿಲ್ಸೋಣ.
ಟವಲ್ ಗುರು ನೆಲಕ್ಕೆ ಹಾಕ್ಬರೋ, ಟವಲ್ ಗುರು ಸುತ್ತ ಇಕ್ಕಣ.
ಹಾಂ, ಟವಲ್ ಹಾಕಿ ಹೇಳ್ತೀನಿ ಒಂದು ಅಡೆಗೆ ಹಾಕಂಗೆ ಜಸ್ಟಿಕ್ ಅಷ್ಟೇ ಸಾಕು.
ಹಾ
ಏ ಹಂಗಲ್ವಲೇ, ಆಸಲೆ ಆಸ ದರ ನುಗ್ತವೆ ಅಂತ ಐಡಿಯಾ.
ಹಂಗಲ್ಲ ಕಣೋ, ಹಾಸ್ಬೇಕು. ಹಾವೆಕಟ್ಟೆ ಶಾಲೆ ಇದು, ಹಾವೆಕಟ್ಟೆ ಊರು.
ಹಾಂ ನೋಡಿ ಶಾಲೆ ಎಷ್ಟು ಚೆನ್ನಾಗಿದೆ ಇಲ್ಲಿ ಶಾಲೆ. ಆವೆಕಟ್ಟೆ ಮುಚ್ಚೋಗ್ಬಿಟ್ಟಿದೆ. ಹಾಂ, ಅಲ್ಲಿ ಕಾಣುತ್ತೆ ನೋಡ್ರಿ ಆವೆಕಟ್ಟೆ. ಇಷ್ಟಿದೆ ಶಾಲೆ ಇದು. ಐದನೇ ತರಗತಿ, ಒಂದರಿಂದ ಐದನೇ ತರಗತಿವರೆಗೆ ಈ ಶಾಲೆಯಲ್ಲಿ ಓದ್ಬೋದು ಮಕ್ಕಳು. ಚೆನ್ನಾಗಿದೆ. ಇಲ್ಲಿ
ಇಲ್ಲಿ ಒಂದು ಹತ್ತು, ಆ ಕಡೆ ಇಪ್ಪತ್ತೈದು.
ಯಾವ ಕಡೆ ಇದೆ? ಆ ಕಡೆ ಇದೆಯಾ?
ಹ್ಞೂ.
ಹಾಂ, ನಿಮ್ಮದು ಇಲ್ಲೇ ಮನೆ ಇರೋದು? ಓಕೆ, ಒಳ್ಳೆ ವಾತಾವರಣದಾಗಿದ್ದೀರಾ. ಹೆಂಗನ್ಸುತ್ತೆ?
ಸೊಳ್ಳೆ ಕಚ್ಚಲ್ಲ, ಆರಾಮಾಗಿರ್ಬೋದು, ದುಡ್ಡು ಸಿಕ್ಕಲ್ಲ.
ಆರೋಗ್ಯ?
ಆರೋಗ್ಯ ಒಳ್ಳೆ ಆರೋಗ್ಯ.
ಆರೋಗ್ಯ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತಾಯಿತ್ತು ನಿಮ್ಮ ಮಕ್ಕದಲ್ಲಿ. ಹಾಂ,
ಕಾಯಿಲೆ ಕಷಾರಿ ಯಾವುದು ಬರಲ್ಲ ಇಲ್ಲಿ.
ನೀರು
ನೀರು ಮಸ್ತಾಗೈತಿ, ಯಾವಾಗ ಬೇಕು.
ನೀವು ಯಾವ ನೀರು ಕುಡಿತಾ ಇದ್ದೀರಿ ಇಲ್ಲಿ?
ನಾವು ಬಾವಿ ನೀರು.
ಎಲ್ಲಿದೆ ಬಾವಿ? ಇಲ್ಲಿ ಕೆಳಗಿದೆಯಲ್ಲ ಒಂದು. ಓಕೆ. ಹ್ಞೂ, ಸಖತ್ತಾಯ್ತು ವಾತಾವರಣ ಇಲ್ಲಿ ಎಲ್ಲ.
ಹ್ಞೂ.
ಹ್ಞೂ, ಸ್ವರ್ಗ ಸ್ವರ್ಗ ನೋಡ್ದಂಗೆ ಆಕೈತೆ. ಈ ಬ ಇದು ಇದಿದೆ ಬೆಟ್ಟ, ಆ ಬೆಟ್ಟ ಕಾಣ್ತೀರ?
ಅವಳಿ ಬೆಟ್ಟ, ಅಲ್ಲಿ ಮುದ್ರಾಯನ ದೇವಸ್ಥಾನ ಐತೆ ನೆತ್ತಿ ಮೇಲೆ.
ಹಾಂ ಹಾಂ, ಮುತ್ತರಾಯನ ದೇವಸ್ಥಾನ.
ಹ್ಞೂ.
ಹ್ಞೂ, ಸರಿ ಅಣ್ಣ, ಆಯಿತು, ಓಕೆ. ಸ್ನೇಹಿತರೆ, ಇಲ್ಲ ನಿಮಗೊಂದು ವಿಶೇಷತೆ ತೋರಿಸ್ತೀನಿ ಬನ್ನಿ, ಏನು ಅಂತೇಳಿ. ಸ್ನೇಹಿತರೆ, ಈಗ ರಾತ್ರಿ ಹೊತ್ತು ಕರಡಿ ಅವು ಇವೆಲ್ಲ ಬರ್ತಾವಲ್ವಾ, ಅವು ಬರಬಾರ್ದು ಅಂತೇಳಿ ಈ ಥರ ಏನಂದರೆ ಟಾರ್ಪಲ್ದೆಲ್ಲ ಹಾಕಿದ್ದಾರೆ ನೋಡಿ. ಆ ಸೌಂಡ್ಗೆ ಏನು ಅಂತಂದರೆ ಯಾವ ಜೀವಿಗಳು ಕೂಡ ಹೊಲಕ್ಕೆ ಬರಲ್ಲ, ಯಾವುದೇ ಥರ ನಾಶ ಮಾಡಲ್ಲ ಬೆಳೆನ. ಅದರಿಂದಾಗಿ ಈ ಥರ ಸೌಂಡ್ ಬರ್ತಿದೆ ನೋಡಿ ಈಗ ಈ ಗಾಳಿಗೆ. ಆ ಥರ ಟೆಕ್ನಿಕ್ನ ಯೂಸ್ ಮಾಡಿದ್ದಾರೆ ಇಲ್ಲಿ ಬೆಳೆಗಳ್ನ ರಕ್ಷಣೆ ಮಾಡ್ಕೊಳಕ್ಕೋಸ್ಕರ. ಒಂದೊಳ್ಳೆ ವಿನೂತನವಾದಂಥ ಐಡಿಯಾ ಇದು. ರೈತರುಗಳು ನೀವು ಕೂಡ ಏನು ಅಂತಂದರೆ ಈ ಐಡಿಯಾನ ಯೂಸ್ ಮಾಡ್ಕೊಬೋದು. ನೋಡಿ ಸೌಂಡ್ ಹೆಂಗೆ ಬರ್ತಿದೆ, ಹೆಂಗೆ ಹತ್ತವ್ರೆ ಸ ಹಾಂ ಹತ್ತಿದ್ರು ನೋಡಿ ಟಾಪಿಗೆ. ಇಲ್ಲೊಂದು ಸ್ವರ್ಗನೇ ಐತೆ. ಹಾಂ ನೋಡಿ, ಸಕ್ಕತ್ತಾಗಿ ಕಾಣ್ತೈತಲ್ಲ. ಹಾಂ ನೋಡಿ, ಊರುಗಳೆಲ್ಲ ಕಾಣ್ತೈತೆ ಇಲ್ಲಿ.
ಅಮ್ಮ ಈ ಕಡೆ ಕಟ್ಟಿ ಇಟ್ಕೊಬ ಹೇಳ್ತೀನಿ.
ಹ್ಞೂ, ಹತ್ತವ್ರ ಮ್ಯಾಕೆ.
ಬಿಡಲ್ಲ ಬರ್ರಿ, ನಾವು ಒಂದ್ಸರಿ
ಹಲೋ,
ಫೋನ್ ಮಾಡಿ ನೋಡಿ, ಇಟ್ಟಿಗೆ ಬಂದ ಅಲ್ಲಿ ಊರಲ್ಲಿ ಕಾಣ್ತೈತೆ ನಾವು.
ಹೇಳಿಲ್ಲ ಯಾವ ಕಟ್ಟೆ ಮೇಲೆ ಟವರ್ ಸಿಗ್ತಾ ಇಲ್ಲ.
ಹೇಳಲೇನು ಆಗದೆ ನನ್ನಲೇನು ಆಗಿದೆ.
ಇಷ್ಟು
ಈಗ ಹೋಗೈತಲ್ಲ ಯಾರು
ಇದೆ.
ಇವಾಗ ಯಾರು ಮೊನ್ನೆ ಸಗಣಿ ಕಿರೋದಿರ್ಬೇಕ್ರಿ ಅದು ವಿಷಯದ
ಈಗ ನೋಡಿ ಬಾರಲ್ಲೇ.
ಹ್ಞೂ ದನಗಳು ಅಡ್ಡಾಡವೆ.
ನೋಡ್ರಿ ಇವತ್ತು ಅದು ಇವತ್ತು ನೋಡ್ಕೊಡು ಸಗಣಿ ಇದು.
ಹಾಂ,
ಬಿಡಿ ಮೇಡಮ್. ಏ ಇವತ್ತು ಸಗಣಿ ಅದು.
ಊರಿಂದ ಇಲ್ಲಿ ಬಂದೈತೆ ಮೇಯಕಿದು ನೋಡಪ್ಪ, ಇಲ್ಲಿ ಇಲ್ಲ ಐತೆ ನೋಡ್ರಿ. ಊರಿಂದ ಬಂದೈತೆ ಮೇಯಕ್ಕೆ ಕಾಡಿಗೆ. ಏ ಅಣ್ಬೇದ ಕಾಣಲ್ಲ ಇಲ್ಲಿ.
ಏ ಅವಲ್ಲ ಅಂಗಡಿಯಲ್ಲ ಬಾಬು
ಇನ್ನೇನು ಅಣ್ಬೇನಲ್ವ ನೀವು? ಎಲ್ಲ ಬೇಲಿ ಹಿಂಗೈತೆ ನೋಡಪ್ಪ, ಎಷ್ಟು ಕಷ್ಟಪಡ್ತಿದ್ಯಪ್ಪ.
ಇದು ಆಲೂಗಡ್ಡೆಯಿಂದ ಇವಾಗ ಇಳಿದಾಗಿವ ನಾನು ಮಾಡ್ತೀಯಣ್ಣ ಕೊಡು ಊರಲ್ಲೇ
ದಾರಿ ಮಿಸ್ ಆಗಿದೆ, ಹೊಸ ದಾರಿ ಸೃಷ್ಟಿ ಮಾಡ್ತಾವ್ರೆ. ಇದೊಂಥರ ವಿಶೇಷವಾದ ಡೇಂಜರ್ ಟ್ರಕ್ಕಿಂಗು ನೋಡ್ರಪ್ಪ, ಎಂಥ ಟ್ರಕ್ಕಿಂಗ್ ಮಾಡಿಸ್ತಾವ್ರೆ. ಅಯ್ಯಯ್ಯಪ್ಪ,
ಇದು ಮಾಡ್ತೀಯ ಮನುಷ್ಯನೇ ಕೇಳೋಣ.
ಇಲ್ಲಿ ನೋಡಿ ನೀರು ಹೆಂಗೆ ನೀರು.
ಅಲ್ಲೇ ಸತ್ತಿದ್ದಾನಲ್ಲ ಏನು
ಅಯ್ಯಪ್ಪ ಹೆಂಗೆ ಈಗ ಹತ್ತದ ಅಲ್ಲೋಡು, ಹೆಂಗೈತಿ ಈಗ? ಅಯ್ಯಯ್ಯ ಹೆಂಗೆ ಹತ್ತದಲ್ಲ ನೀನಲ್ಲ.
ಮಾಡ್ತೀಯಣ್ಣ ಪಕ್ಕ ಮನುಷ್ಯನೇ ಅವನು. ಅಲ್ಲ ಮನುಷ್ಯನೇ ಅವನು.
ಅಯ್ಯಯ್ಯಪ್ಪ ಅಪ್ಪಿ, ನಾನು ಲೈಫ್ ಈ ಥರ ಟ್ರಕ್ಕಿಂಗ್ ಮಾಡಿಲ್ಲ ಗುರು.
ಈಗಲೇ ಕೈ ಕಾಲು ನಡುಗ್ತಾವೆ.
ಅಲ್ಲೋಡಲ್ಲ ಅಣ್ಣ ಹತ್ತಿರೋದು.
ಬರ್ತಿ ಮೇಲ್ಕಾಲ್ಗೆ
ಅಯ್ಯಯ್ಯಪ್ಪ,
ಏ ಹುಲ್ಲು
ಈಗ ನೋಡೋಣ ಎಲ್ಲ ಹೆಂಗೆ ಹತ್ತಾರೆ ಅಂತೇಳಿ. ಈಗ ಮಾರುತಿಯವರ ಸರದಿ.
ಮಾಡ್ಕೊಂತಾಳ ಫಸ್ಟಲ್ಲೇ
ಮಾತಿ ಅವರ ಸರದಿ
ನಾಯಿ ನನ್ನ ಇಟ್ಕೊಂತ ಬಿಡಪ್ಪ ನನ್ನ ಸ್ವಾಮಿ ಇಲ್ಲ ಅಂತಲ್ಲ.
ನೋಡ ಬರ್ತಾಳೆ.
ಇದು ಬಾ.
ಬೇಲಿ ಗಿಡ ಇಟ್ಕೊಬಾರ್ದು, ಬೇರೆ
ಏ ಬೇರೆ ಕಡೆ ಇಟ್ಕೊಂಡ್ರೆ ಎಲ್ಲಿ ನೀನು ಸರ್ದಾಗಿರ್ತೀಯ ಅಲ್ಲೇ ಸತ್ಬಂತ
ಅಯ್ಯಯ್ಯಪ್ಪ,
ನೀನ್ ಬೇಡ
ಇಬ್ರು ಕೊಡೋ, ಇಬ್ರು.
ಹಾಂ ಬಾಗುರು
ಇದೇ ದಾರಿ ಎಲ್ಲ ಕೊರ್ದೋಯ್ತು, ಅದಕ್ಕೆ ಬರಲ್ಲ ಯಾರೂನು.
ಇವಾಗೆಲ್ಲ ಹೋಗಿಲ್ಲ
ಹಿಂಗೆ ಹೋಗೋರು.
ತಗ ಹಂಗೆ ವಿಡಿಯೋ ಮಾಡ್ತಾ ಇದ್ದಾನ. ಇಟ್ಕೊಂತ ಎಷ್ಟು ಜನ ಕ್ಯಾಚ್.
ಏ ಹಸಿಬೇಡ.
ಏ ಪೊಲೀಸ್ ಇದ್ಯಾ
ಇವಾಗ ನಾವು ಬರ್ತಾ ಇದೀವಿ.
ನಿಮ್ಮ ಸರದಿ ಕೊನೆಯ ಕ್ರಮಾಂಕದಲ್ಲಿ ಒಂದು ಸ್ಟೆಪ್ ತಗೊಂಡು ಯಾರು ಬಿಟ್ಟು ಕೈ ಕೊಟ್ಬಿಡಿಲ್ಲ ಅದಕ್ಕೆ ಬೇಡ.
ಬೇಲಿ ಇಟ್ಕೋಬೇಡ, ತ್ಯಾವ್ ನೆಂದಿರ್ತದೆ
ನನಗೆ
ನೋಡಿ, ಬಿದ್ದರೆ ಸೋಪಂ ಪುಡಿ ಆಗ್ತವೆ.
ಅಯ್ಯಯ್ಯಪ್ಪ,
ಪಂಪಂಪುಡಿ
ನೋಡಿ ಸ್ನೇಹಿತರೆ, ಇಂಥ ದುರ್ಗಮ ಹಾದಿ ನಾವು ಎಂದೂ ಟ್ರಕ್ಕಿಂಗ್ ಮಾಡಿಲ್ಲ. ಅಲ್ಲಿಂದ ಇಲ್ಲಿಗೆ ಹೆಲ್ಪ್ ತಗೊಂಡು ಈ ರೂಟ ಹಿಂಗೆ ಹೋಗ್ತಾ ಇದ್ದೀವಿ. ಅಯ್ಯಪ್ಪ, ಈಗ ಬೇಲಿ ಕಡ್ಕೊಂಡು ಕಡ್ಕೊಂಡು ಮುಂದ್ಕೋಬೇಕು ನಾವೀಗ.
ದಾರಿ ಮಾಡಬೇಕು, ಮುಂದೆ ಹೋಗ್ಬೇಕು.
ಅಯ್ಯಯ್ಯಪ್ಪ, ಇಲ್ಲಿ ಹೆಂಗೆ ದಾರಿ ಏನು? ಹಾಂ, ಇಲ್ಲೊಂದು ಸ್ವಲ್ಪ ದಾರಿ ಇದ್ದಂಗೆ ಕಾಣ್ತೈತೆ. ನಡ್ರಪ್ಪ ಹೋಗೋಣ.
ನೋಡ ಇದೇನ ಟ್ರೆಕ್ಕಿಂಗ್
ಅಯ್ಯಪ್ಪ,
ಮಂಡ್ಯ ನೋಡಿ ಇಡಕ ಜಾರ್ ಬಿಡ್ತೈತೆ.
ಇನ್ನೇ ಮಾಡೋಣ.
ಅವನೇ ತಿಳ್ಕೊಂಡಿದ್ದೆ ಅವನು. ನೀನು ಒಬ್ಬನೇ ಬಂದಿತ್ತು ಜಲವ ನೀನು ನೀನು ಹೇಳಿದ ಕರೆಕ್ಟ್ ಗುರು, ಎಲ್ಲಿ ಬಿಟ್ರೆ ಜೀವನ ಮಾಡ್ತಾನೆ ಇವನು.
ಸಖತ್. ಒಬ್ಬೊಬ್ರು ಒಂದು ದಾರಿ ಹುಡುಕ್ತಾ ಇದ್ದೀರನಪ್ಪ. ಅವನು ಆ ಕಡೆ ದಾರಿ ಹುಡುಕ್ತಾನೆ, ಈ ಕಡೆಗೆ ಒಂದಿವಣ್ಣ ದಾರಿ ಹುಡುಕ್ತಾವ್ರೆ.
ಮ್ಯಾಕ್ ಒಂದ್ ಐತ್ ನೋಡ ದಾರಿ.
ಇವನು ಯಾವ ದಾರಿ ಹುಡುಕ್ತಾನೆ ನೋಡ್ಬೇಕೀಗ. ಏ ನೋಡ, ಅದೇ ದಾ ಇನ್ನೊಂಚೂರು ಮುಂದ್ಕೋಗ ಹಂಗೆ ದಾರಿ ಅದೇ ಅನ್ಸುತ್ತೆ. ಹಾಂ, ಪಕ್ಕ ಅದೇ ದಾರಿ ಅಂತ ಹೇಳ್ರಪ್ಪ. ಕಳ್ಳಿ ಮರ್ತೈತ. ನಾನು ಟ್ರೆಕ್ಕಿಂಗ್ ಮಾಡಿದ್ದೆ ನೀನು?
ಏ ಕೆಳಗೆ ಹಂಗೆ ಹಿಂಗೆ ಕೆಳಗೆ ಗುಂಡಿನ ಮಗ್ಳಂಗೆ ನಡೆಯಲೇ.
ದಾರಿ ಐತೆ, ಇಲ್ಲ ಅದ ಸುರಂಗ ಮಾರ್ಗ ಹಾಕಿದ್ದು.
ಇವನೇನಾದ್ರು ನಾನು ಚಪ್ಪಲಿ ಬಿಟ್ಟೆಲ್ಲ ಹೋಗಿರಂಗೆ ಇದ್ದಾನೆ. ಏ ಅಬ್ಬಬ್ಬಬ್ಬ.
ಇಲ್ಲ
ಹಾಂ ಹೇಳ್ರಪ್ಪ, ನಿಮ್ಮ ಫೀಡ್ಬ್ಯಾಕ್ ಹೆಂಗೆ ಹೆಂಗಿತ್ತು ಅಂತೇಳಿ ಇವತ್ತು ಟ್ರೆಕ್ಕಿಂಗು ಹೇಳಪ್ಪ.
ಅಂದವೇ ಫಸ್ಟ್ನೇ ದಿನ ಟ್ರಿಪ್ಪು ನಮಗೆ ಒಳ್ಳೆ ಅನುಕೂಲಕರವಾಗಿತ್ತು.
ಹಾಂ,
ಮಂಜಣ್ಣರು ನಮ್ಮ ಗೌಡರ ಸಹಾಯದಿಂದ ಹಿಂಗಿಂದು ಬಂದು ಹಳೆ ತ್ಯಾಗನಹಳ್ಳಿಗೆ ತಲುಪ್ತಾ ಇದ್ದೀವಿ.
ಅಯ್ಯಯ್ಯಪ್ಪ. ಹಾಂ ಹಾಂ ಮಾಡ್ತೆ.
ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮಂತಕ್ ಹೋಗ್ತಾ ಇದೀವಿ.
ಹಾಂ ಹಾಂ
ಟ್ರೆಕ್ಕಿಂಗ್ ಚೆನ್ನಾಗಿತ್ತು. ನಮ್ ಕಾಡುದೇ ಇದಕ್ಕೆ ಮುಂದಾಳತ್ವ, ಇವನೇ ದಾರಿ ಏನಂತಾರ ಅದನ್ನ, ಇನ್ಸ್ಪಿರೇಷನ್ ಕಾಡುನೇ.
ಹಾಂ ಇನ್ಸ್ಪಿರೇಷನ್ನು, ಪ್ರೇರಣೆ. ಹಾಂ ಹೇಳಪ್ಪ ನೀನು.
ನಾವೇನು ಹೇಳಲ್ಲ.
ನೀನಲ್ಲೇ ಏ ಏನು ಹೇಳ್ಬೇಕು ಅಂತ ಹೇಳ ಮಾತು.
ಇಲ್ಲ. ಏ ಹೇಳಲ್ಲ ಕಾಡು
ಹೇಳಲ್ಲ ಹೇಳು ಮಾರೇನೆ,
ಅಷ್ಟು ದೂರ ನೀನು ಬಂದಿದ್ದ, ಈ ಕಡೆ ತಿರ್ಗಿ ಒಂದ್ಸತಿ ಆಯಿತು.
ನಮ್ಮೂರ್ ಕೆಳಗಡೆ ಇದೆ.
ಹಾಂ ಹೇಳ, ಒಂದೆರಡು ಮಾತು ಹೇಳಿ. ಎರಡೇ ಆಯ್ತು, ಎರಡು ಮಾತು ಹೇಳು ಸಾಕು.
ಹೇಳು ಹೇಳು.
ಚೆನ್ನಾಗಿತ್ತು ಟ್ರೆಕ್ಕಿಂಗ್, ಚೆನ್ನಾಗಿತ್ತು ಅನ್ನಲೇ.
ಟ್ರೆಕ್ಕಿಂಗ್ ಸೂಪರ್ ಅಂತ ಸಾಕು, ನೆಕ್ಸ್ಟ್ ಲೆವೆಲ್ ನಮ್ಮಮ್ಮ.
ಅಣ್ಣ ನೀನು ಈ ಕಡೆ ತಿರ್ಗಣ ಹೇಳಣ್ಣ, ಒಂದು ಲೈನಾಗ ಹೇಳಣ್ಣ ಹಂಗೆ.
ಚೆನ್ನಾಗಿತ್ತು ಅಂದ್ರು ಟ್ರೆಕ್ಕಿಂಗ್.
ಏನು ಇಲ್ಲ ನಮ್ದು.
ಹಾಂ.
ಟ್ರೆಕ್ಕಿಂಗ್ ಸೂಪರ್ ಆಗಿದೆ ಅಂತ ಸಾಕು.
ಅಷ್ಟೇ.